ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ನಾನು ಒಬ್ಬ ವಿಶೇಷ ಪಾರಂಪರಿಕ ವೈದ್ಯರನ್ನು ಭೇಟಿಯಾಗಿದ್ದೀನಿ. ಅವರಿಗೆ ಬಹಳಷ್ಟು ಈ ಗಿಡಮೂಲಿಕೆಗಳ ಬಗ್ಗೆ ಬಹಳಷ್ಟು ಜ್ಞಾನವಿದೆ. ಅವರಲ್ಲಿರ್ತಕ್ಕಂತಹ ಗಿಡಮೂಲಿಕೆಗಳ ಅಂದರೆ ವನಸ್ಪತಿಗಳ ಬಗ್ಗೆ ಇರ್ತಕ್ಕಂತಹ ಒಂದು ಜ್ಞಾನವನ್ನು ನಾವು ಅವರಿಂದ ಕೇಳಿ ಪಡೆದುಕೊಳ್ಳೋಣ. ನೇರವಾಗಿ ಅವರನ್ನೇ ಮಾತಾಡ್ಸೋಣ. ನಮಸ್ಕಾರ ಅಜ್ಜರ.
ನಮಸ್ಕಾರ ರೀ.
ಆರಾಮಿದ್ದೀರಿ ಅಜ್ಜರ?
ಹಾಂ, ಆರಾಮಿದ್ದೀರಿ.
ಹಾಂ ಹಾಂ ಹಾಂ. ಇವತ್ತು ನಮ್ಮ ಪ್ರಿಯ ವೀಕ್ಷಕರಿಗೆ ನೀವು ಯಾವ ಒಂದು ಗಿಡಮೂಲಿಕೆಯನ್ನ ಪರಿಚಯಿಸ್ತಾ ಇದ್ದೀರಿ?
ಹ್ಞೂ. ಇದು ಯಾವುದಂದ್ರೆ ಇದು ಸರಸ್ವತಿ ತಪ್ಪಲು ಅಂತ ಐತ್ರಿ.
ಸರಸ್ವತಿ ತಪ್ಪಲ.
ಹಾಂ, ಅದು ಆಗುತ್ತೆ.
ಹಾಂ ಹಾಂ. ಅಜ್ಜರ, ಅದು ಸರಸ್ವತಿ ತಪ್ಪಲ ಅಂದಿರಲ್ಲ, ಅದನ್ನ ಎಲ್ಲಿಂದ ತಂದ್ರಿ ಅದನ್ನ?
ಹ್ಞೂ. ಅದು ಅಲ್ಲಿ ಇದ್ರ ತೈಲದ ತಂದೀವಿ ರೀ, ಹಂಪಿ ತೈಲದ.
ಹಂಪಿ ತಲೆ.
ಹ್ಞೂ ರೀ.
ಹಾಂ ಹಾಂ. ಎಲ್ಲಿ ಸಿಗ್ತದ ಹಂಪಿ ಹತ್ರ?
ಎಲ್ಲಿ ಬಾಳೆ ತೋಟದಾಗ ಇರ್ತದೆ ಎಲ್ಲಿ.
ಬಾಳಿ ತೋಟದಾಗ ಎಲ್ಲರೂ ಸಿಗ್ತದ ಅದು.
ಎಲ್ಲೆಲ್ಲಿ ಸಿಗುತ್ತೆ.
ಅದನ್ನ ನಮ್ಗೆ ಒಂದು ಸ್ವಲ್ಪ ತೋರಿಸ್ತೀರಾ? ನಮ್ಮ ವೀಕ್ಷಕರಿಗೂ ಕೂಡ ಅದ್ರ ಬಗ್ಗೆ ಗೊತ್ತಾಗ್ತದೆ.
ಹ್ಞೂ ರೀ.
ತೋರಿಸ್ತೀರಾ ಅಜ್ಜರ? ಅದನ್ನ ಎಷ್ಟು ವರ್ಷ ಯಾವಾಗ ತಂದ್ರಿ ಅದನ್ನ? ಎಷ್ಟು ವರ್ಷ ಆಯ್ತು ಈಗ?
ಈಗ 2 ವರ್ಷ ಆಯ್ತು ರೀ ತಂದು. ಮೊದ್ಲಾಗ ಅಲ್ಲಿಗೆ ಹೋಗಿ ಹರ್ಕೊಂಡ್ ಬರ್ತೈತಿ.
ಹೋಗಿದ್ರಿ ಅಲ್ಲಿಗೆ ಹೋಗಿ ಹರ್ಕೊಂಬರ್ತಿದ್ರಿ?
ಈಗ 2 ವರ್ಷ ಆಯ್ತು ರೀ ಇಲ್ಲಿ ಆಗಿ.
ಹಾಂ ಹಾಂ. ಆಗ್ಲೆಲ್ಲ ಸಿಗೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ.
ಹಾಂ ಹಾಂ.
ಹಾಂ ಹಾಂ. ನಮಸ್ಕಾರ ಇವ್ರೆ.
ನಮಸ್ಕಾರ.
ನಮಸ್ಕಾರ, ಬರ್ರಿ ಬರ್ರಿ. ಹಾಂ, ಇಲ್ಲಿ ಹಚ್ಚಿರಿ ಇದನ್ನ. ಹಾಂ ಸರಿ.
ಹ್ಞೂ.
ಹಾಂ ಹಾಂ. ಅಜ್ಜರ, ಇದ ಅನ್ರಿ ಇದು?
ಹಾಂ, ಹೇಳ್ರಿ. ಹಾಂ, ಸರಸ್ವತಿ ತಪ್ಪಲು ಅಂತ.
ಇದಕ್ಕೆ ಏನಂತಾರಪ್ಪ? ಸರಸ್ವತಿ ತಪ್ಪಲ.
ಹ್ಞೂ.
ಮತ್ತೆ ಇದಕ್ಕೊಂದು ಏನಂತಾರ ವೈಜ್ಞಾನಿಕ ಹೆಸರು ಏನೈತಿ ಇದಕ್ಕ?
ಏನೋ ಏನು ಅದು ಒಂದು ಎಲುಗುನು ಅಂತಾರೆ.
ಇದಕ್ಕೂ ಒಂದ್ ಎಲಗನು ಅಂತಾರ.
ಅಂತಾರೆ.
ಹಾಂ ಹಾಂ ಹಾಂ.
ನಾವು ಹೆಚ್ಚಾಗಿ ಬಳಸೋದು ಸರಸ್ವತಿ ತಪ್ಪಲು ಅಂತಲೇ ಬಳಸೋದು.
ಇದಕ್ಕೆ ಸರಸ್ವತಿ ತಪ್ಪಲ ಅಂತಾರ. ಇದನ್ನ ಬಳಸುವ ವಿಧಾನ, ಇದರ ಉಪಯೋಗಗಳನ್ನ ಹೇಳ್ರಿ ಅಜ್ಜರ.
ಏನು ರೀ, ಒಣಗಿಸ್ಬೇಕು ರೀ ಇವು ಎಲೆ ಅದು.
ಎಲೆ ಒಣಸಬೇಕು.
ಒಣಗಿಸಿ ಪುಡಿ ಮಾಡ್ಬೇಕು.
ಹಾ.
ಪುಡಿ ಮಾಡಿ ಜೇನು ತುಪ್ಪದಾಗ ಆ ಪುಡಿನ ತಗೊಂಬೇಕು.
ಹ್ಮ್. ಎಷ್ಟು ತಗೋಬೇಕು ಅದನ್ನ?
ಸ್ವಲ್ಪ ರೀ, ಅರ್ಧ ಚಮಚ.
ಅರ್ಧ ಚಮಚದಷ್ಟು ತಗೋಬೇಕು.
ಹ್ಞೂ.
ಬೆಳಗ್ಗೆನಾ ಅಥವಾ ಸಾಯಂಕಾಲನ?
ಬೆಳಗ್ಗೆ ಸಾಯಂಕಾಲ ಕೂಡಿ ತಗೊಂಬೇಕು.
ಎರಡು ಹೊತ್ತು ತಗೋಬಹುದು ಖಾಲಿ ಹೊಟ್ಟಿಲೆ.
ಹ್ಞೂ. ಖಾಲಿ ಹೊಟ್ಟೆ.
ಎಷ್ಟು ದಿನ ತಗೋಬೇಕು ತಾತ?
ಅದು ಒಂದು ತಿಂಗಳು ತಗೊಂಬೋದು ರೀ.
ಒಂದು ತಿಂಗಳೊಪ್ಪ ತಗೋಬೋದು.
ಹ್ಞೂ.
ಒಂದು ತಿಂಗಳೊಪ್ಪ ತಗೊಂಡ್ರೋದ್ರಿಂದ ಏನೇನು ಲಾಭಗಳಾಗ್ತವು?
ಅದು ಜಾಸ್ತಿಗೆಲ್ಲ ಕೆಲವೊಂದು ನೆನಪು ಬರುತ್ತೆ ಅಂಥವು.
ದ್ಯಾಸ್ ಇರಗಲ್ಲ ಅಂತಂದ್ರೆ ನೆನಪಿನ ಶಕ್ತಿ ಕೊರತೆ ಆಗಿರುತ್ತೆ, ನೆನಪಿನ ಶಕ್ತಿ ಕಡಿಮೆ ಆಗಿರುತ್ತ, ಅಂಥವ್ರು ತೆಗೆದುಕೊಳ್ಳೋದು.
ನೆನಪು ನೆನಪಿನ ಶಕ್ತಿ ಕಡಿಮೆ, ಹಾಂ, ಕಡಿಮೆ ಕಡಿಮೆ ಆಗ್ಯದ ಅಂಥದ್ದು.
ಹಾಂ ಹಾಂ. ಈಗ ನಮ್ಮ ವಿದ್ಯಾರ್ಥಿಗಳು ಇರ್ತಾರಲ್ಲಪ್ಪ, ಈ ನಮ್ಮ ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳು, ಕಾಲೇಜ್ಗೆ ಹೋಗ್ತಕ್ಕಂಥ ಮಕ್ಕಳು, ಅಥವಾ ಸಣ್ಣ ಪುಟ್ಟ ಮಕ್ಕಳು ಎಷ್ಟು ವರ್ಷದಿಂದ ಹಿಡಿದು ತೆಗೆದುಕೊಳ್ಬೇಕು ಇದನ್ನ?
ಅವ್ರು ಅದು ಏನು ಬಿಡ್ರಿ, 5 ವರ್ಷದಿಂದ ಹತ್ತಾಗ ತಗೊಂಬೋದು.
5 ವರ್ಷದಿಂದ ತೆಗೆದುಕೊಳ್ಬೋದು.
ತೆಗೆದು ಜಾಸ್ತಿ ಆಗುತ್ತೆ.
ಅವ್ರಿಗೆ ನೆನಪಿನ ಶಕ್ತಿ ಹೆಚ್ಚಾಗತ್ತ. ಹಾಂ, ಈ ಒಂದು ಪುಡಿನ ತಿನ್ನೋದ್ರಿಂದ.
ಹ್ಞೂ. ಹಾಂ.
ಆ ಎಲಿ ತಿನ್ಬೋದನೇ ಅಜ್ಜ?
ಏನು?
ಈಗ ಸಿಗ್ಲಾರ್ದವ್ರು ಪುಡಿ ಮಾಡ್ಕೊಂಡು ತಿಂತಾರ.
ಹ್ಞೂ.
ಮತ್ತು ಯಾವಾಗಲೂ ನೀವು ಇಲ್ಲೇ ಬೆಳೆಸಿರಿ, ಸಾಕಷ್ಟು ಸಿಗ್ತದ.
ಹಾಂ, ತಿನ್ಬೋದು ರೀ ಎಲೆ.
ಎಲಿ ತಿನ್ಬೋದಾ?
ಹಾಂ, ತಿನ್ಬೋದು ರೀ.
ಹಾಂ, ಈಗ ತಿನ್ನೋಣ.
ಹಾಂ, ತಿನ್ನು ಸಮ ಅದು ಏನು ವಿಷ ಇರಲ್ಲ ರೀ.
ನೀವು ತೋರಿಸ್ರಿ ಸರ್. ಹಾಂ, ಹೌದಲ್ರಿ? ಹಾಂ ಹಾಂ, ಓಕೆ. ಹಾಂ ಹಾಂ ಹಾಂ, ಧೂಳು ಇದು ಇರುತ್ತಾ? ಹ್ಞೂ ಹ್ಞೂ. ಅಜ್ಜರ, ಇದನ್ನು ತಿನ್ಬೋದು, ಹಾಗೆ ಹಸಿರು ಎಲಿನೂ ತಿನ್ಬೋದು.
ಹೇಳಿ. ತಿನ್ಬೋದು. ಹಾಂ, ತಿನ್ಬೋದು.
ಅವ್ರು ಸಿಗ್ಲಾರ್ದವ್ರು ಪುಡಿಯನ್ನು ಮಾಡ್ಕೊಂಡು ತಿನ್ಬೇಕು.
ಪುಡಿ ಮಾಡಿ
ಹಾಂ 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 ಹಾಂ.
ನಾವು ಶಾಲೆ ಹುಡ್ರಿಗೆ ಕೊಟ್ಟೀವಿ ರೀ.
ಶಾಲೆ ಹುಡುಗರಿಗೆ ಕೊಟ್ಟಿರಿ ನೀವೆಲ್ಲ.
ಚಲೋ.
ಹಾಂ ಹಾಂ. ನೀವು
ಯಾಕಂದ್ರೆ ಅವ್ರು ಬಳ್ಳಾರಿಯವ್ರು ಇಲ್ಲಿ ಹುಡುಗ.
ಹ್ಞೂ ಹಾಂ ಹಾಂ. ಇದು ಹಸಿ ತಿನ್ಬೇಕಂದ್ರ ಎಷ್ಟು ಎಲೆ ತಿನ್ಬೇಕು ಅಜ್ಜ?
ಹ್ಞೂ. ದಿನ ಎರಡು ಎಲೆ ತಿಂದ್ರೆ ಸಾಕು ಸರ್.
ದಿನ 2 ಎಲೆ. ಈಗ ತಿನ್ನೋಣ ಒಂದ್ ಎಲೆ.
ಒಂದು ತಿನ್ಬೋದು.
ಹಾಂ, ಮತ್ತು ನೀವು ತಿಂದು ತೋರಿಸ್ರಲ್ಲ.
ನಮ್ಗೆ ಹಲ್ಲು ಸರಿ
ಇರ್ಲಿ, ಹಂಗೆ ಒಂದು ಸ್ವಲ್ಪ ಜವಡಿ ತೋರಿಸ್ರಿ. ಇಲ್ಲೇ ತೊಳೆದಿದ್ದೈತೆ ಅಜ್ಜ.
ತೊಳೆದಿದ್ದು ತೊಳೆದಿದ್ದು.
ಹಾಂ, ಇದನ್ನ ತೋರಿ.
ತಿನ್ಬೋದು.
ಯಮ್ನೂರಪ್ಪ ಅಣ್ಣಾರ್ ತೊಳ್ಕೊಂಬಂದ್ರ ನೋಡಿ ನಮ್ಗೆ ತಿನ್ಸಕ್ಕಂತೇಳಿ.
ಹ್ಞೂ.
ಹಾಂ. ಹ್ಞೂ ಹ್ಞೂ.
ವಿಷ ಇರಲ್ಲ ಸರ್.
ಘಮ ಘಮ ಅಂತೈತಿ ಇದ್ರದ್ದು.
ಹಾಂ.
ಇದ್ರ ಸ್ಮೆಲ್ ಬೇರೆ ಐತ್ರಿ.
ಹ್ಞೂ. ತಂಪಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೆನಪಿನ ಶಕ್ತಿ ಚಲೋ ಬರುತ್ತೆ.
ಹ್ಞೂ. ಮತ್ತೆ ಎದಕ್ಕೆ ಬರ್ತಪ್ಪ ಅಜ್ಜ ಇದು? ಒಂದ್ ಎಲಗ ಅಂತಾರೆ ಇದನ್ನ.
ಹ್ಞೂ, ಒಂದೇ.
ಹ್ಞೂ ಹ್ಞೂ
ನಾವು ಪ್ರಯೋಗ ಅಂದ್ರೆ ಫಸ್ಟಿಗೆ ಅದನ್ನು ಅಷ್ಟೇ ನೋಡೀವಿ ರೀ ನಾವು.
ಹ್ಞೂ. ಹಾಂ ಹಾಂ ಹಾಂ.
ಅಂತಿಂಥದಕ್ಕೆ ಕೊಟ್ಟಿಲ್ಲ.
ಇದು ನೆನಪಿನ ಶಕ್ತಿಗೆ ಮಕ್ಕಳಿಗೆ ಕೊಟ್ಟಿರಿ ಇದನ್ನ, ಅವ್ರಿಗೆ ಲಾಭ ಆಗೈತೆ.
ಹಾಂ ಹಾಂ. ಲಾಭ.
ಒಂದರ ಉದಾಹರಣೆ ಅದಾವನಪ್ಪ.
ಅದು ಉದಾಹರಣೆ ಅಂದ್ರೆ ಬಳ್ಳಾರಿಯವ್ರು ಇಲ್ಲಿ ನೌಕರಿಯಾಗಿತ್ತು ರೀ ಹುಡುಗ್ಯಾಗ.
ಹಾಂ ಹಾಂ.
ಅವ್ರಿಗೆ ನಮ್ಗೆ ಪರಿಚಯ ಇತ್ತು ಬಳ್ಳಾರಿದು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಕರೆ ಕಳಿಸಿದ್ರು ಅವ್ರು. ಕರೆ ಕಳಿಸಿಂದ ಅದು ಪುಡಿ ಮಾಡ್ಕೊಂಡು ಜೇನುತುಪ್ಪ ತಗೊಂಡು ಹೋಗಿ ಕೊಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಆ ಹುಡ್ರು ಶಾಣೆ ಹೋದವು ರೀ.
ಹೌದಲ್ರಿ?
ಹ್ಞೂ. ನೋಡಿ ನಾನು ಪ್ರತಿ
ಹಾಂ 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 ಹಾಂ.
ಮತ್ತು ಕನಿಷ್ಠ ಅಂದ್ರೆ ಒಂದು ವರ್ಷ ಬರ್ತಕ್ಕಂಥವು ರೀ ಆ ಹುಡ್ರು.
ಒಂದು ವರ್ಷನೂ ತೊಗೋಬೋದು, ನಡಿತೈತಿ, ಏನು ತೊಂದರೆ ಇಲ್ಲ.
ತಗೊಂಬ ಏನು ಸರಿ ಏನೇನಾಗಿಲ್ಲ, ಏನಾಗಿಲ್ಲ, ಏನಾಗಿಲ್ಲ.
ಸೈಡ್ ಎಫೆಕ್ಟ್ ಏನಾಗಲ್ಲ ನಿಜ? ಹಾಂ, ಭಾಳಷ್ಟು ತಿನ್ಬೋದು, ಏನಾಗಲ್ಲ. ಹಾಂ,
ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ.
ನೆನಪಿನ ಶಕ್ತಿ ಭಾಳ ಆಗತ್ತೆ, ಹೆಚ್ಚಾಗತ್ತೆ.
ಹ್ಞೂ, ಹೆಚ್ಚಾಗುತ್ತೆ.
ಹ್ಞೂ ಹ್ಞೂ ಹ್ಞೂ. ನೆನಪಿನ ಶಕ್ತಿ ಹೆಚ್ಚಾಗಬೇಕಾಗಿತ್ತಂದ್ರೆ ಈ ಒಂದು ಎಲಿನ ತಿನ್ನಬೇಕು.
ಅವು ತಿನ್ಬೋದು, ಪ್ರಯೋಗ ಮಾಡ್ಬೋದು.
ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ. ಈಗ ಮತ್ತೆ ಯಾರು ನಿಮ್ಮ ವನಸ್ಪತಿಗಳನ್ನು ನೀವು ಚೆನ್ನಾಗಿ ಕೊಡ್ತೀರಿ, ಈ ಕೊಡೋದ್ರ ಬಗ್ಗೆ ಗಮನಿಸ್ಕೊಂಡು ಯಾರು ಬಂದ್ರೆ ಅವ್ರಿಗೆ ಕೊಡ್ತೀರಿ?
ಹ್ಞೂ. ಕೊಡ್ತೀವಿ ರೀ.
ಹಾಂ.
ಅದು ಬಂದ್ರೆ ಇಲ್ಲಕರ್ ಇಲ್ಲ ರೀ. ಯಾಕಂದ್ರೆ ನಾನು ಕಣ್ಣು ಕಾಣೋದಿಲ್ಲಲ್ಲ ಅಷ್ಟೇ.
ಹ್ಞೂ. ಹಾಂ, ಅವರಾಗೆ ಬರ್ಬೇಕು ನಮ್ಮಲ್ಲಿ, ನಿಮ್ಮಲ್ಲಿ ಬಂದ್ರೆ ಕೊಡ್ತೀರಿ.
ಹಾಂ, ಅವ್ರ ಬಂದು ಕೊಡ್ತೀವಿ ರೀ.
ಹಾಂ ಅಜ್ಜ. ಹಾಂ ಹಾಂ ಹಾಂ. ಓಕೆ. ಮತ್ತು ಈಗ ಇಲ್ಲೇ ಕೂತೀವಿ, ಈ ಬಾಳೆ ಎಲೆ ಎದಕ್ಕೆ ಬರುತ್ತಾ ಅಥವಾ ಈ ಬಾಳೆ ಗಿಡದ ಉಪಯೋಗಗಳು ಏನಾರು ಗೊತ್ತದ ಅಜ್ಜ?
ಏ ಹ್ಞೂ ರೀ. ಬಾಳೆ ಎಲೆನೇ ಬರ್ತದೆ.
ಹಾಂ.
ಅದು ಏನಪ್ಪ ಅಂದರೆ ಒಂಥರ ಫಿಟ್ಸ್ ಏನಂತಾರಲ್ಲ, ಹ್ಞೂ, ಅದಕ್ಕೆ ಪ್ರಯೋಗ ಮಾಡಬಹುದು.
ಹ್ಞೂ ಪಿಡ್ಸು. ಹಾಂ ಹಾಂ,
ಅದು ನೀರು ಬರ್ತದೆ ನೋಡಿರಿ,
ಅದ್ರೊಳಗೆ ನೀರು ನಿಂತ ಬರ್ತದ ದಿಂಡಿನೊಳಗೆ.
ಇರ್ತದೆ. ಹಾಂ, ತೆಂಗಿನ ಆ ನೀರು ಕುಡಿಸ್ಬೋದು.
ಹ್ಞೂ ಹ್ಞೂ ಹಾಂ ಹಾಂ. ಕುಡಿಯೋ ಆ ದಿಂಡಿನೊಳಗಿರೋ ನೀರು ಕುಡಿಯೋದ್ರಿಂದ ಪಿಡ್ಸ್ ನಿವಾರಣೆ ಆಗುತ್ತಾ?
ನೀರು
ಹಾಂ ಹಾಂ ಹಾಂ. ಈ ಬಾಳೆ ಎಲೆಯೊಳಗೆ ಊಟ ಮಾಡ್ತಾರಲ್ಲ ಅಜ್ಜ, ಅದ್ರ ವಿಶೇಷ ಏನು?
ವಿಶೇಷ ಅದ್ರದ್ದು ನಮಗೆ ಈಗ ಬಾಳೆ ಎಲೆ ಊಟ ಮಾಡೋದ್ರಿಂದ ಭೇದಿ ಇಂಥವು ಏನು ಆಗುವುದಿಲ್ಲ.
ಆಗೋದಿಲ್ಲ. ಹಾಂ,
ಅದು ಊಟ ಮಾಡಿದಾಗೆಲ್ಲ ಅವ್ರಿಗೆ ಒಳ್ಳೆಯದಾಗತ್ತೆ, ಶ್ರೇಷ್ಠ ಆಗುತ್ತೆ.
ಒಳ್ಳೇದಾಗತ್ತಾ? ಹಾಂ, ಹೊಟ್ಟೆಗೆ ಭಾಳ ಚಲೋ.
ಹೊಟ್ಟೆ ಹೊಟ್ಟೆ ಇದಾಗುತ್ತೆ ರೀ, ಅಜೀರ್ಣ ದೋಷ ಹೋಗುತ್ತೆ.
ಹಾಂ, ಏನಾಗುತ್ತೆ ಅಜ್ಜ? ಅಜೀರ್ಣ ದೋಷ ಹೋಗುತ್ತಾ?
ಹೌದು, ಹಾಂ, ಚೆನ್ನಾಗಿ.
ಜೀರ್ಣಕ್ರಿಯೆ ಚೆನ್ನಾಗಾಗುತ್ತಾ? ಹಾಂ ಹಾಂ, ಮಲಬದ್ಧತೆ ಸಮಸ್ಯೆ ಆಗೋದಿಲ್ಲ.
ಹ್ಞೂ, ಆಗೋದು.
ಹಾಂ, ಅದು ಕೂಡ ಎಲ್ಲ ಈ ಗಿಡ ಯಾವುದು ವನಸ್ಪತಿಗಳು ಲಾಸ್ ಇಲ್ಲ, ಲಾಸ್ ಇಲ್ಲ.
ಎಲ್ಲ ಲಾಸ್ ಇಲ್ಲ ರೀ,
ಹಾಂ, ಉಪಯೋಗ ಲಾಸ್ ಇಲ್ಲ, ಉಪಯೋಗ ಇದೆ ಎಲ್ಲವೂ.
ತಿಳಿದವ್ಗೆ ಏನು ಲಾಸ್ ಇಲ್ಲ ರೀ, ಎಲ್ಲ ಉಂಟು.
ಹಾಂ ಹಾಂ, ಇದನ್ನ ಇಷ್ಟು ಹಚ್ಚಿಬಿಟ್ರಿಲ್ಲ ಅಜ್ಜ, ಇದನ್ನ
ಅದು ಬೆಳಿತೈತೆ ರೀ ತಂಪಿ ಬೆಳೆದ ನೀರು
ತಾನ ಬೆಳೆದ ಬೆಳೆದದು ಒಟ್ಟು ನೀರು ಇರ್ಬೇಕನ್ನ ಅಜ್ಜಕ್ಕ. ಹಾಂ
ಮತ್ತು ಹಸಿ ಇರ್ಬೇಕು ನೋಡ್ರಿ, ಒಂದಿಷ್ಟ ಹಚ್ಚಿಬಿಟ್ರೆ.
ಒಂದೊಂದು ಮಡಿಗೆ ತೆಗೆದಂದ್ರೆ ಸರ್.
ಹ್ಞೂ, ಹೌದನ್ರಿ?
ಊಟ ಮಾಡೋದು ಇದು ಸರ್ ಬಾಳೆ. ಅದಲ್ಲ.
ಅದಲ್ಲನ್ರಿ, ಇದು ಇದ್ರೊಳಗೆ ಊಟ ಮಾಡ್ತಾರಲ್ಲ, ಇದ್ರೊಳಗೆ ಊಟ ಮಾಡ್ಬೇಕನ್ನ ಅಜ್ಜ?
ಇದೆ ಸರ್ ಊಟ.
ಹಾಂ, ಅದು ಅದ್ರಾಗ
ಇದ್ರ ಊಟ ಮಾಡಕ್ರಿ, ಅದು ಊಟ ಮಾಡಕ್ಕೆ.
ಅಜ್ಜರ ಮತ್ತೆ ಇದು ಏನಿದು?
ಅದು ಬಾಳೆ ಎಲೆನ ಅದು
ಇದಕ್ಕೆ ಏನಂತಾರೆ ಇದಕ್ಕ?
ಅಡಿಬಾಳೆ.
ಹಾಂ,
ಹೂವು ಬಿಡೋದಕ್ಕೆ.
ಅಡಿಬಾಳೆ ಅಂತಾರೆ.
ಅಡವಿ ಬಾಳೆ.
ಹ್ಞೂ,
ಅಜ್ಜರ ಅಡವಿ ಬಾಳೆ ಅಂತಾರಂತ ಇದಕ್ಕ.
ಅದು ಅಡಿ ಎಲೆ ಬೇಗ ಭಾಳ ಮಾಡ್ತಾರೆ ರೀ. ಅದು ಅಡಿ ಬಾಳೆ ಅಂತಾರೆ ರೀ, ಅಡಿ ಬಾಳೆ.
ಇದಕ್ಕೆ ಏನಂತಾರೆ ಅಜ್ಜ? ಅಡವಿ ಬಾಳೆ. ಇದ್ರೊಳಗೆ ಬಾಳೆಹಣ್ಣು ಬಿಡತ್ತಾ?
ಬಾಳೆಹಣ್ಣು
ಬಿಡಕಲ್ರಿ.
ಇದ್ರೊಳಗೆ ಬಾಳೆಹಣ್ಣು ಬಿಡಲ್ಲ.
ಬಿಡುಗಡೆ ಹೂ ಬಿಡುಗಲ್ಲ, ಇದು ಹೂ ಬಿಡುತ್ತೆ ಅಷ್ಟೆ.
ಹಾಂ, ಇದ್ರೊಳಗೆ ಹೂವು ಬಿಡತ್ತಾ?
ಹೂವು ಬಿಡುತ್ತೆ.
ಹೂವು ಎದಕ್ಕೆ ಉಪಯೋಗ ಇದೆ?
ಹೂವು ಏನು ಉಪಯೋಗ ಆಗಲ್ಲ ರೀ, ಎಲೆ ಉಪಯೋಗ ಆಗುತ್ತೆ.
ಎಲಿ ಏನಕ್ಕೆ ಬರ್ತಾ?
ಕೆಲವು ಅಂಗಡಿಯವ್ರು ಅದ್ರಾಗ ಇದನ್ನು ಮಾಡಿ ಕೊಡ್ತಾರೆ ನಾಷ್ಟಾನ ಊಟಕ್ಕೆ.
ನಾಷ್ಟ ಊಟಕ್ಕೆ. ಹಾಂ ಹಾಂ ಹಾಂ,
ಮತ್ತು ಮಾಗ ಪೂಜೆಗೆ ಮಜಕ್ಕೆ ಮರುಗದ ಈ ಬಾಳೆ ಬರುತ್ತೆ ನಮ್ಮ ಬಾಳೆ ಅಷ್ಟೆ.
ಪೂಜೆಕ್ಕೆಲ್ಲ ಬರುತ್ತಾ? ಹಾಂ, ಪೂಜೆಕ್ಕೆ ಬಾಳೆ. ಇದು ಊಟ ಮಾಡ್ಲಿಕ್ಕೆ ಕಷ್ಟ. ಹಾಂ ಹಾಂ, ಓಕೆ. ಪಾಪ ಅಣ್ಣವ್ರು ಮುರ್ಕೊಂಬಂದ್ಬಿಟ್ರಿ ಇದನ್ನ.
ಇಲ್ಲ ಸರ್, ಅದೇನ ಜಗ್ಗಿ ಐತಿ.
ಇರಲಿ. ಹಾಂ ಹಾಂ.